ಇಂತಹದ್ದನ್ನು ಇಡೀ ರಾಜ್ಯದಲ್ಲಿ ಅಲ್ಲ, ದೇಶದಲ್ಲಿಯೇ ನೋಡಲು ಯಾರಿಂದಲೂ ಸಾಧ್ಯವೇ ಇಲ್ಲ. ಅಂತಹದ್ದೊಂದು ವಿಲಕ್ಷಣ ಮತ್ತು ಅಚ್ಚರಿಯ ವರದಿಯನ್ನು ನೀವೊಂದ್ಸಲ ನೋಡಿಬಿಡಿ. ಹೀಗೆ ಬಾಡಿಗಾರ್ಡುಗಳೊಂದಿಗೆ ಬಂದಿಳಿದು ಪೋಸ್ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಗ್ರಾಮ ಪಂಚಾಯಿತಿಯ ಪಿಡಿಓ. ಅಚ್ಚರಿ ಆಯ್ತಾ? ಹೌಹಾರಬೇಡಿ, ನಾನು ನಿಮಗೆ ಹೇಳಿದ್ದು ಸತ್ಯ. ಇವರು ಪಿಡಿಓ ಶಶಿಧರ್. ಯಾವುದೇ ಸೆಲೆಬ್ರಿಟಿಗಳನ್ನು ನಾಚಿಸುವಂತಿದೆ ಪಿಡಿಒನ ನಟನೆ. ರಾಜಕಾರಣಿ ರೌಡಿಗಳಿಗೂ ಕಮ್ಮಿ ಇಲ್ಲ ಮಂಡ್ಯ ಪಿಡಿಓ ಇಟ್ಟಿರುವ ಹವಾ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಆತಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಸುತ್ತಲೂ ಬಾಡಿಗಾರ್ಡ್ಗಳು, ಆಕ್ಷನ್ ಕಟ್ ರೀತಿಯಲ್ಲಿ ನಡುಗೆ. ಯಾವುದೇ ಸಿನಿಮಾ ಸ್ಟಾರ್ಗಳಿಗೂ ಕಮ್ಮಿ ಇಲ್ಲದ ರೀತಿಯಲ್ಲಿ ಇರುವ ಇವರ ಜೀವನ ಶೈಲಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಈ ಬಗ್ಗೆ Karnataka voice ಶಶಿಧರ್ ಅವರನ್ನು ಸಂಪರ್ಕಿಸಿದಾಗ, ಹೌದು, ನಾನು ಬಾಡಿಗಾರ್ಡ್ಗಳನ್ನು ಬಳಕೆ ಮಾಡುತ್ತಿದ್ದೇನೆ ಎಂದರು.
ಹ್ಞೂ.
ನೀವು ರೆಗ್ಯುಲರಾಗಿ ಗನ್ಮ್ಯಾನ್ ಇಟ್ಕೊಂಡಿರೇನ?
ಅಂದರೆ ಎಲ್ಲಾದ್ರು ಹೋದರೆ ಇಟ್ಕೋತೀನಿ.
ಹಾಂ, ಎಲ್ಲಾರಾದರೂ ಹೋದರೆ ಇಟ್ಕೊಂಡಿರ್ತೀರಾ?
ಹ್ಞೂ. ಹೌದೌದು.
ಓಕೆ ಓಕೆ ಲೋಕಲ್ದವ್ರನ್ನ
ಹೌದು, ಲೋಕಲ್ಲೇ.
ಲೋಕಲ್ದವ್ರನ್ನ ಇಟ್ಕೊಂಡಿರ್ತೀರಾ ಎಲ್ಲಾರ ಹೋದರೆ?
ಹಾಂ, ಎಲ್ಲಾದ್ರು ಹೋದರೆ ಹ್ಞೂ.
ಎಷ್ಟು, ನಾಲ್ಕು ಜನನಾ ಸರ್?
ಹೌದೌದು.
ಪಂಚಾಯಿತಿಯ ಪಿಡಿಒಗಳ ಲೈಫ್ ಸ್ಟೈಲ್ ಬದಲಾಗಿದೆ. ಅವರೇನೂ ಕೂಡ ಕಮ್ಮಿ ಇಲ್ಲ. ರಾಜಕಾರಣಿಗಳಾಗಲು ಸಂಚು ರೂಪಿಸುವ ಕೆಲವು ಪಿಡಿಒಗಳು ಧಾರವಾಡದಲ್ಲಿಯೂ ಇದ್ದಾರೆ. ಅದರಲ್ಲಿ ಈ ಶಶಿಧರ ಭಿನ್ನ ವಿಭಿನ್ನ. ಕೈಯಲ್ಲಿ ದೊಡ್ಡ ಕಬ್ಬಿಣದ ರಾಡು, ಮುಖ ಮೈ ಕೈ ಮೇಲೆಲ್ಲ ಬ್ಲಡ್, ಜಿಮ್ನಲ್ಲಿ ಸುಂದರಿ ಜೊತೆ body build, six pack show up. ಇದು ಪಿಡಿಒನ ಕ್ರೇಜ್ ಹುಟ್ಟಿಸಿರುವ ವೈರಲ್ ಆಗಿರುವ ವಿಡಿಯೋ.